ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ವಿವಿಧ ಘಟಕಗಳ ಉದ್ಘಾಟನಾ ಸಮಾರಂಭ ಹಾಗೂ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಹೊನ್ನಾಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೋಮವಾರ ನಡೆದ ವಿವಿಧ ಘಟಕಗಳ ಉದ್ಘಾಟನಾ ಸಮಾರಂಭ ಹಾಗೂ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಹೊನ್ನಾಳಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೋಮವಾರ ಸಾಂಸ್ಕೃತಿಕ ಕ್ರೀಡಾ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಯುವ ರೆಡ್ ಕ್ರಾಸ್ ರೇಂಜರ್ಸ್ ರೋವರ್ಸ್ ಘಟಕಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ದಾವಣಗೆರೆ ವಿಶ್ವವಿದ್ಯಾಲಯದ ಪರೀಕ್ಷಾಂಗದ ಕುಲಸಚಿವ ಸಿಕೆ ರಮೇಶ್ ಆಗಮಿಸಿ ಉದ್ಘಾಟನೆಗೊಳಿಸಿ ಮಾತನಾಡಿದ ಇವರು, ಮಕ್ಕಳಲ್ಲಿನ ಪ್ರತಿಭೆ ಹೊರತೆಗೆಯುವ ಕರ್ತವ್ಯ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ಉಪನ್ಯಾಸಕರ ವರ್ಗ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಿದರು. ಹಾಗೂ ಕರ್ನಾಟಕ ಕಾಲೇಜು ಮತ್ತು ವಿವಿ ಅಧ್ಯಾಪಕರ ಸಂಘದ ಮಾಜಿ ಅಧ್ಯಕ್ಷ ಮುರುಗೇಂದ್ರಪ್ಪ ಮಾತನಾಡಿ, ದಾವಣಗೆರೆ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಲು ಸಾಕಷ್ಟು ಹೋರಾಟ ಮಾಡಲಾಗಿದೆ. ಕುವೆಂಪು ವಿವಿಗಿಂತ ಪ್ರಸ್ತುತ ದಾವಣಗೆರೆ ವಿವಿಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದಾರೆಂದು ತಿಳಿಸಿದರು. ಹಾಗೂ ಈ ಕಾರ್ಯಕ್ರಮವನ್ನು ಕಾಲೇಜಿನ ಪ್ರಾಂಶುಪಾಲರಾದ ಬಿಜಿ ಧನಂಜಯ್ ಅಧ್ಯಕ್ಷತೆ ವಹಿಸಿದ್ದರು. ಹಾಗೂ ಕಿರುತೆರೆ ನಟಿ ಬಿಂದು ಹೊನ್ನಾಳಿರವರು ಸಹ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನಿಂದ ವರ್ಗಾವಣೆಗೊಂಡ ಅಧ್ಯಾಪಕರಾದ ದೇವರಾಜ್, ಕೊಟ್ರೇಶ್, ಹರೀಶ್, ಧನಂಜಯ ಮೂರ್ತಿ, ಪುಷ್ಪಲತಾ, ಅಮೂಲ್ಯ, ಮಂಜುನಾಥ್, ಜಗದೀಶಪ್ಪ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯ ಅಧ್ಯಾಪಕರಾದ ನಾಗರಾಜ್ ನಾಯಕ್ರವರಿಗೆ ಸನ್ಮಾನಿಸಿದರು. ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಅದ್ದೂರಿಯಿಂದ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನಗ್ಸಲ್ಲ, ಯಾಕಂದ್ರೆ ನಾನು ನಾಗರಾಜ್ ನಾಯ್ಕ ಅಲ್ಲ ನಗ್ಸಕ್ಕೆ. ಆ ಕಲೆ ಅವ್ರಿಗೆ ಮಾತ್ರ. ಹಾಗಾಗಿ ಕುತ್ಕೊಳ್ಳಿ ದಯಮಾಡಿ ವಿದ್ಯಾರ್ಥಿಗಳು. ಇವತ್ತು ನನಗೆ ಬಹಳ ಸಂತೋಷ ಆಗಿದೆ. ನನ್ನ ಪ್ರೀತಿಯ ಒಲವಿನ ವಿದ್ಯಾರ್ಥಿ ದೇವರುಗಳೇ, ನಾನು ಬಂದ 2 ವರ್ಷದಲ್ಲಿ ಅತ್ಯಂತ ಶಿಸ್ತಿನಿಂದ ನಡೆದಿರುವಂತಹ ಕಾರ್ಯಕ್ರಮ ಈ ಕಾರ್ಯಕ್ರಮ. ಹಾಗಾಗಿ ನಿಮ್ಮ ಶಿಸ್ತು ಸಂಯಮಕ್ಕೆ ನಾನು ತುಂಬಾ ಅಭಿನಂದನೆಯನ್ನು ತಮಗೆ ಸಲ್ಲಿಸ್ತಾ ಇದ್ದೇನೆ. ನನಗೆ ಗೊತ್ತಿದೆ ಇದೆಲ್ಲ ಊಟದ ಸಮಯ, ಹಾಗಾಗಿ ನಾಗರಾಜ್ ನಾಯ್ಕ ನಾನು ಯಾಕೆ ಅರ್ಜೆಂಟ್ ಮಾಡಿದೆ ಅಂತಂದ್ರೆ ಮಕ್ಕಳು ತುಂಬಾ ಹೊತ್ತು ಕೂತಿದ್ದಾರೆ, ಅವರಿಗೆ ತುಂಬಾ ನಾವು ಕಾಯಿಸೋದು ಬೇಡ ಅಂತ. ಹಾಗಾಗಿ ಒಂದು ನಮ್ಮ ಪ್ರೀತಿಯ ಆಹ್ವಾನವನ್ನು ಮನ್ನಿಸಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ತುಂಬಾ ಸಂತೋಷದಿಂದ ಉದ್ಘಾಟನೆ ಮಾಡಿದಂತ ದಾವಣಗೆರೆ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗ ಕುಲಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರೊಫೆಸರ್ CK Ramesh sir ಅವರೇ, ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಅಧ್ಯಕ್ಷೀಯ ಭಾಷಣ ಅಂತೇನಿಲ್ಲ. ಆದ್ರೆ ಬಂದಿರತಕ್ಕಂಥ ವ್ಯಕ್ತಿಗಳ ಒಂದು ವ್ಯಕ್ತಿತ್ವವನ್ನ ಒಂದು 2 ನಿಮಿಷದಲ್ಲಿ ನಾನು ಪರಿಚಯ ಮಾಡಿಕೊಡದೆ ಹೋದ್ರೆ ಅದು ಈ ವೇದಿಕೆಗೆ ಆಗುವಂತ ಬಹಳ ದೊಡ್ಡ ಬೌದ್ಧಿಕ ನಷ್ಟ ಅಂತೇಳಿ ನಾನಾದ್ರೂ ಭಾವಿಸ್ಕೊಂಡು, ಅಡಿಗೆ ಟೀಮ್ನವರು ಏನು ತಯಾರಿ ಮಾಡ್ಕೊಳ್ತಿದ್ದಾರೆ ಅವರನ್ನು ಹೊರತುಪಡಿಸಿ ಎಲ್ಲ ತಾವು ದಯಮಾಡಿ ತಾಳ್ಮೆಯಿಂದ ಕುಳಿತುಕೋಬೇಕು. ಕಾರ್ಯಕ್ರಮವನ್ನು ನಾವು ಮುಗಿಸ್ತೀವಿ, ನಿಮ್ಗೆಲ್ರಿಗೂ ಮನೋರಂಜನೆಗೆ ಅವಕಾಶ ಮಾಡಿಕೊಡ್ತೀವಿ. ಹಾಗೇನೆ ಊಟದ ವ್ಯವಸ್ಥೆಯನ್ನು ಕೂಡ ಇದೆ, ಸ್ವಲ್ಪ ತಾಳ್ಮೆಯಿಂದ ಇದ್ರೆ ತುಂಬಾ ಒಳ್ಳೇದು. ಹಾಗೇನೆ ದಾವಣಗೆರೆ ಮತ್ತೆ ಇಡೀ ರಾಜ್ಯದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಸುಮಾರು 4 ದಶಕಗಳ ಕಾಲ ತಮ್ಮ ಜೀವನವನ್ನ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿರ್ತಕ್ಕಂಥ ನನ್ನ ಗುರುಗಳು, ಮಾರ್ಗದರ್ಶಕರು, ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರು, ಹಾಗೆಯೇ ವಿಶ್ವವಿದ್ಯಾನಿಲಯದ ವಿವಿಧ ಶಾಸನಬದ್ಧ ಪ್ರಾಧಿಕಾರಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂಥ ಪ್ರೊಫೆಸರ್ CH Murugendra sir ಅವರೇ, ಹಾಗೆಯೇ ನಮ್ಮ ಕಾಲೇಜಿನಲ್ಲಿ ಸುಮಾರು 1 ದಶಕಗಳ ಕಾಲ ತುಂಬಾ ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸಿ ವಿದ್ಯಾರ್ಥಿಗಳ ಮತ್ತೆ ಈ ಭಾಗದ ಪೋಷಕರ ಮನಸ್ಸನ್ನ, ಹೃದಯವನ್ನ ಗೆದ್ದಂತ ಡಾಕ್ಟರ್ ಹರೀಶ್ ಅವರೇ, ಡಾಕ್ಟರ್ ಕೊಟ್ರೇಶ್ ಅವರೇ, ಹಾಗೆ ಜಗದೀಶ್ ಅವರೇ, ಮತ್ತೆ ವಿಶೇಷವಾಗಿ ನಮ್ಮ ಕಾಲೇಜಿನ ಹಿರಿಯ ಗ್ರಂಥಾಧಿಕಾರಿ ಪ್ರೊಫೆಸರ್ ನಾಗರಾಜ್ ಅವರು ಹೊನ್ನಾಳಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆ ಆಗೋದ್ರ ಮೂಲಕ ನಮ್ಮ ಕಾಲೇಜಿಗೆ ಒಂದು ಒಳ್ಳೆಯ ಒಂದು ಶಾಸನಬದ್ಧ ಸಂಘಟನೆಯಲ್ಲಿ ಪ್ರಾತಿನಿಧ್ಯ ಸಿಕ್ಕಿದೆ ನಾಗರಾಜ್ ಅವರೇ. ಮತ್ತೆ ಈ ಊರಿನ ಮಗಳು ಕುಮಾರಿ ಬಿಂದು ಹೊನ್ನಾಳಿ ಅವರು, ನೀವು ಹೆಚ್ಚು ಮಾತಾಡಿದ್ರೆ ನಾನು ಇನ್ನೂ ಮಾತಾಡಬೇಕಾಗತ್ತೆ. ಬಿಂದು ಹೊನ್ನಾಳಿಯವರು ಒಂದು ಸ್ಥಳೀಯ ಪ್ರತಿಭೆ. ಹಿಂದೆಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ, ರಂಗಭೂಮಿಯಿಂದ ಬೆಳ್ಳಿ ತೆರೆಗೆ ಬರ್ತಾ ಇದ್ರು, ಅದೊಂದು ತಾಲೀಮು. ಆದ್ರೆ ಇವತ್ತು ರಿಯಾಲಿಟಿ ಶೋಗಳಿಂದ ಕಿರುತೆರೆಗೆ, ಚಲನಚಿತ್ರಕ್ಕೆ ಬರ್ತಕ್ಕಂಥ ಒಂದು ಹೊಸ ಅವಕಾಶ ಸಿಕ್ಕಿದೆ. ಹಾಗಾಗಿ ಬಿಂದು ಹೊನ್ನಾಳಿಯವರನ್ನು ನಾವು ಕರಿಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ನಮ್ಮ ವಿದ್ಯಾರ್ಥಿಗಳೆಲ್ಲ ಸಂತೋಷ ಪಟ್ಟಿದ್ದಾರೆ. ಅಂತ ಒಬ್ಬ ಒಳ್ಳೆ ಮಗಳನ್ನ ಹೆತ್ತಂತ ಅವರ ತಾಯಿ ಪ್ರೇಮ ಅವರು ಕೂಡ ಬಂದಿದ್ದಾರೆ. ಹಾಗೆ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಬೋಧಕ ಬೋಧಕೇತರ ಸಹೋದ್ಯೋಗಿ ಮಿತ್ರರೇ, ಈಗಷ್ಟೇ ಶಾಸಕರು ಫೋನ್ ಮಾಡಿ ಒಂದು ತುರ್ತು ಕಾರ್ಯಕ್ರಮ ಇದೆ, ಮತ್ತೆ ಒಂದು ಬೇರೆ ಬೇರೆ ಉದ್ಘಾಟನಾ ಕಾರ್ಯಕ್ರಮಗಳಿದ್ದಾವೆ, ಹಾಗಾಗಿ ನಾನು ಬಂದು ಸೇರ್ಕೊಳ್ತೀನಿ, ತಾವು ಕೆಲಸವನ್ನು ನಿಮ್ಮ ಕಾರ್ಯಕ್ರಮವನ್ನು ಆರಂಭ ಮಾಡಿ ಅಂತೇಳಿ ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಸೊ ಅವರನ್ನ, ಅವರ ಸಹಕಾರವನ್ನ ತುಂಬಾ ಕೃತಜ್ಞತೆಯಿಂದ ನಾನು ಸ್ಮರಿಸಿಕೊಂಡು ಈ ಉದ್ಘಾಟನಾ ಸಮಾರಂಭ ತುಂಬಾ ಯಶಸ್ವಿಯಾಗಿ ಆಗಿದೆ. ಆಗಿದೆ ಅಲ್ವಾ? ಬಹಳ ಖುಷಿ ಇದೆ ಅಲ್ವಾ? ಎಸ್, ನಿಜಕ್ಕೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸರ್ ಮುರುಗೇಂದ್ರಪ್ಪ ಸರ್, ನಮ್ಮ ಹೊನ್ನಾಳಿ ಕಾಲೇಜಿನ ವಿದ್ಯಾರ್ಥಿಗಳು ಹೇಗೆ ಅಂತಂದ್ರೆ ನಥಿಂಗ್ ಬಟ್ ಹೊನ್ನು ಬಂಗಾರ ಇದ್ದಂಗೆನೆ. ಎಂತ ಒಳ್ಳೆ ವಿದ್ಯಾರ್ಥಿಗಳು ಅಂತಂದ್ರೆ 6:30 ತನಕ ನಮ್ಮಲ್ಲಿ ಕ್ಲಾಸ್ ನಡೆಯುತ್ತೆ ಸರ್. ಲ್ಯಾಬ್ಗಳು ಮತ್ತೆ ಬೇರೆ ಬೇರೆ ತರಗತಿಗಳು. ಅವ್ರು ಎತ್ತಿ ನಿಮ್ಮ ಮಾತು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಅವರು. ಪ್ರತಿಯೊಬ್ಬ ವಿದ್ಯಾರ್ಥಿ ಗ್ರಂಥಾಲಯಕ್ಕೆ ಹೋಗ್ತಾರೆ ಸರ್. ನೀವು ರಿಜಿಸ್ಟರ್ ತರಿಸಿ ನೋಡ್ಬೋದು, ಒಂದು ಆಧುನೀಕರಣವಾಗಿದೆ, ಡಿಜಿಟಲೈಸ್ ಆಗಿದೆ, ನಮ್ಮ ಆಟೋಮೇಷನ್ ಆಗಿದೆ ನಮ್ಮ ಗ್ರಂಥಾಲಯ. ತುಂಬಾ ವ್ಯವಸ್ಥಿತವಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಓದ್ತಾರೆ. ಅವರು ನಿಮ್ಮ ಪಾಯಿಂಟ್ ಅನ್ನು ಕ್ಯಾಚ್ ಮಾಡ್ಲಿಲ್ಲ, ಹಂಗಾಗಿ ಕೈ ಎತ್ತಿಲ್ಲ. ಈಗ ಎತ್ತಿ ಗ್ರಂಥಾಲಯಕ್ಕೆ ಯಾರು ಹೋಗಲ್ಲ ಕೈ ಎತ್ತಿ? ಯಾರು ಹೋಗಲ್ಲ ಕೈ ಎತ್ತಿ? ಯಾರು ಹೋಗ್ತೀರಾ ಕೈ ಎತ್ತಿ? Yes, very good. ಆ ರೀತಿ ಇರ್ಬೇಕು. ಅದಕ್ಕೆ ಹೇಳುದು, ಯಾವುದೇ ಮುಖ್ಯ ಅತಿಥಿ ಭಾಷಣ ಮಾಡ್ಬೇಕಾದ್ರೆ ನಾವು ಗಮನ ಇಟ್ಟು ಕೇಳಬೇಕು ಅಲ್ವಾ? ಗ್ರಂಥಾಲಯ ಅಂತಂದ್ರೆ ಜ್ಞಾನದ ಕೇಂದ್ರ. ಜಗತ್ತಿನ ಮಹಾನ್ ಮಹಾನ್ ವ್ಯಕ್ತಿಗಳ ವ್ಯಕ್ತಿತ್ವ ರೂಪುಗೊಂಡಿರೋದು ಗ್ರಂಥಾಲಯದಲ್ಲಿ. ಹಾಗಾಗಿ ಅದನ್ನ ಪೂರ್ಣ ಪ್ರಮಾಣದಲ್ಲಿ ನಮ್ಮ ವಿದ್ಯಾರ್ಥಿಗಳು ಬಳಸ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನನಗೆ ಬಹಳ ಹೆಮ್ಮೆ ಇದೆ. ನಿಜಕ್ಕೂ ಈ ವಿದ್ಯಾರ್ಥಿಗಳು ಸರ್ ಬೆಳಿಗ್ಗೆ ಬಂದ್ರೆ ಸಂಜೆವರೆಗೂ ಕೂಡ ಕ್ಲಾಸ್ ನೀವು ನೋಡ್ಬೇಕು. ಬಹಳ ಜನ ಇದೊಂದು ಖಾಸಗಿ ಕಾಲೇಜ್ ಅಂತ ಕೇಳ್ತಾರೆ ನನಗೆ ಬಂದವರು. ಬನ್ನಿ, ಎನಿ ಟೈಮ್ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಒಬ್ಬ ವಿದ್ಯಾರ್ಥಿ ಹೊರಗಿರಲ್ಲ ಸರ್. ಅದು ನಮ್ಮ ಟೀಚರ್ಸಿಗೆ ಹೋಗ್ಬೇಕು ಆ ಶ್ರೇಯಸ್ಸು. ಪ್ರತಿಯೊಬ್ಬ ಟೀಚರ್ಸು ಇವತ್ತು ನೋಡಿ, ನಿನ್ನೆ ಬಂದು ವೇದಿಕೆಯನ್ನು ತಯಾರು ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು ಮತ್ತೆ ಅಧ್ಯಾಪಕರು. ಮತ್ತೆ ಯಾವುದೇ ತರಗತಿಗಳು ಪ್ರಿಪೇರ್ ಮಾಡ್ಕೊಳ್ತಾರೆ ವಿದ್ಯಾರ್ಥಿಗಳಿಗೆ. ಎಲ್ಲ ಹಂತದಲ್ಲೂ ಕೂಡ ನಮ್ಮ ಟೀಚರ್ಸ್ ಮಾರ್ಗದರ್ಶನ ಮಾಡ್ತಿದ್ದಾರೆ. ಒಂದು ಕಾಲೇಜು ಇಷ್ಟು ಚೆನ್ನಾಗಿ ರೂಪುಗೊಳ್ಳುತ್ತೆ ಅಂತಂದ್ರೆ ಅದಕ್ಕೆ ನಂದೇನೂ ಪಾತ್ರ ಇಲ್ಲ, ನಮ್ಮ ವಿದ್ಯಾರ್ಥಿಗಳು ಮತ್ತೆ ಅಧ್ಯಾಪಕರು, ಅಧ್ಯಾಪಕೇತರ ಬಂಧುಗಳು. ಹಾಗಾಗಿ ನಾನು ಈ ಸುಸಂದರ್ಭವನ್ನ ತುಂಬಾ ಕೃತಜ್ಞತೆಯಿಂದ ಸ್ಮರಿಸಿಕೊಂಡು ಈ ಸಾಂಸ್ಕೃತಿಕ ವೇದಿಕೆ ಜೊತೆ ಜೊತೆಗೆ ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ ಮತ್ತೆ ಕ್ರೀಡೆ, ಹಾಗೆ ವಿಶೇಷವಾಗಿ ರೋವರ್ಸ್ ರೇಂಜರ್ಸ್ ಎಲ್ಲ ವಿದ್ಯಾರ್ಥಿಗಳನ್ನ, ಯೂತ್ ರೆಡ್ ಕ್ರಾಸ್ ಎಲ್ಲ ಹಂತಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳನ್ನ ತುಂಬಾ ಕೃತಜ್ಞತೆಯಿಂದ ನೆನಪು ಮಾಡಿಕೊಂಡು, ಬಂಧುಗಳೇ, ವಿದ್ಯಾರ್ಥಿ ಜೀವನದಲ್ಲಿ ಬಹಳ ವಿಶೇಷವಾಗಿ ಗುರುಗಳನ್ನ, ಹೆತ್ತವರನ್ನ ನಾವು ಸ್ಮರಿಸಿದ್ರೆ, ಅವರಿಗೆ ಗೌರವಿಸಿದ್ರೆ ನಿಮ್ಮನ್ನ ತಡೆಯೋರು ಯಾರೂ ಇಲ್ಲ, ಆಕಾಶದ ಎತ್ತರಕ್ಕೆ ಬೆಳಿಲಿಕ್ಕೆ ಅವಕಾಶಗಳು ನಿಮ್ಗೆ ಹುಡ್ಕೊಂಡು ಬರುತ್ತೆ ಅಂತೇಳಿ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಕಿವಿ ಮಾತಿಷ್ಟೇ. ಬಹಳಷ್ಟು ಸಮಯ ಆಗಿದೆ. ನನಗೆ ಬಹಳ ಒಂದು ಹೆಮ್ಮೆ ಏನು ಅಂತಂದ್ರೆ, ನಾನು ಈ ಹಿಂದೆ ಕೆಲಸ ಮಾಡಿರೋಂಥ ಕಾಲೇಜುಗಳಲ್ಲೂ ತುಂಬಾ ಒಳ್ಳೆ ವಿದ್ಯಾರ್ಥಿಗಳಿದ್ರು. ಆದ್ರೆ ಆ ಕಾಲೇಜುಗಳಿಗೆ ಹೋಲಿಕೆ ಮಾಡಿದ್ರೆ ಇಲ್ಲಿ ನಿಜಕ್ಕೂ ನಾವು ಹೆಮ್ಮೆ ಪಡಬೇಕು ಸರ್. ಇವತ್ತು ನಮ್ಮಲ್ಲಿ ಫಿಸಿಕಲ್ ಡೈರೆಕ್ಟರ್ ಇಲ್ಲ, ಹರೀಶ್ ವರ್ಗಾವಣೆ ಆದ್ಮೇಲೆ ಯಾರು ಬಂದಿಲ್ಲ. ಆದ್ರೂ ಕೂಡ ನಮ್ಮ ವಿದ್ಯಾರ್ಥಿಗಳು ಎಲ್ಲ ಕ್ಷೇತ್ರಗಳು ಇವತ್ತು ಸಾಧನೆ ಮಾಡ್ತಾ ಇದ್ದಾರೆ. ಅದು ಚೆಸ್ ನಲ್ಲಿ ಇರ್ಬೋದು, ಹಾಗೆಯೇ ವಾಲಿಬಾಲ್ ಇರ್ಬೋದು, ಈ ತರದೆಲ್ಲ ಪ್ರತಿಭೆಗಳು ಪ್ರಕಟ ಆಗ್ಲಿಕ್ಕೆ ಇದೊಂದು ವೇದಿಕೆ.
ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.